ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಬೆಲೆಗಳು ಸಿಗ್ತಾ ಇಲ್ಲ ಸೊ ಇಂತಹ ಸಂದರ್ಭದಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವರಿಬ್ರು ಸೇರಿಕೊಂಡು ನನಗೆ ಆಕ್ಚುಲಿ ಚುಕ್ಕಿ ಸ್ವಾಮಿ ಮೇಡಮ್ ಕಾಲ್ ಮಾಡಿ ಹೇಳಿದಾಗ ತುಂಬಾನೇ ಖುಷಿ ಆಯಿತು ನಮ್ಮ ಬೆಳೆಗೆ ನಮ್ಮದೇ ಬೆಲೆ ಅನ್ನುವಂಥದ್ದು ಸರಿಯಾಗಿ ಕೇಳಿಸ್ಕೊಳ್ಳಿ ನಮ್ಮ ಬೆಳೆಗೆ ನಮ್ಮದೇ ಬೆಲೆ ಅನ್ನುವಂಥದ್ದು ನೇರ ಮಾರಾಟದ ಮೂಲಕ ನಮ್ಮ ಹೋರಾಟ ಅನ್ನುವಂಥದ್ದು ಆ ಈ ಕಾನ್ಸೆಪ್ಟ್ ಏನು ಅಂತಂದ್ರೆ ಸುಮಾರು ನೂರಿಂದ ನೂರೈವತ್ತು ಜನ ರೈತ ಬಾಂಧವರು ನೇರವಾಗಿ ಅವರು ಬೆಳೆದಂತಹ ಬೆಳೆಗಳನ್ನ ನೇರವಾಗಿ ನಮಗೆ ಮಾರಾಟ ಮಾಡ್ತಾರೆ ಇದು ಶ್ರೀ ಮುನಿವೆಂಕಟಯ್ಯ ಸ್ಮಾರಕ ಬಯಲು ಮಂದಿರ ರಾಜರಾಜೇಶ್ವರಿ ನಗರದಲ್ಲಿರುವಂತರ್ ಆರ್ ನಗರ ಅಂತ ಏನ್ ಹೇಳ್ತೀವಿ ಅದು ದಿನಾಂಕ ಏಪ್ರಿಲ್ ಹನ್ನೆರಡನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ಈ ನೇರವಾದಂತಹ ರೈತ ಬಾಂಧವರಿಗೆ ಮತ್ತೆ ಗ್ರಾಹಕರಿಗೆ ನೇರವಾದಂತಹ ಒಂದು ಖರೀದಿ ಅಥವಾ ಮಾರಾಟ ನಡೆಯುವಂಥದ್ದು ಈ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ನನಗೆ ಬಹಳ ಇಷ್ಟ ಆಯಿತು ಇದು ಅಫ್ಕೋರ್ಸ್ ಇದೊಂದು ಪ್ರಯೋಗ ಮಾಡ್ತಾ ಇದ್ದಾರೆ ಆದ್ರೆ ಈ ಪ್ರಯೋಗ ಯಶಸ್ವಿಯಾದಲ್ಲಿ ಖಂಡಿತವಾಗ್ಲು ನಮಗೂ ಕೂಡ ಲಾಭ ಹಾಗೇನೇ ರೈತ ಬಾಂಧವರಿಗೂ ಕೂಡ ಲಾಭ ಎಲ್ಲರೂ ಸೇರೋಣ ಎಲ್ಲರೂ ನಾವು ರೈತ ಬಾಂಧವರೊಟ್ಟಿಗೆ ನಾವು ನೇರ ನೇರ ಮಾತಾಡೋಣ ಅವರ ಕಷ್ಟ ಸುಖಗಳನ್ನ ಹಂಚಿಕೊಳ್ಳೋಣ ಹಾಗೇನೇ ಅವರು ನಮಗೆ ತಂದಂತಹ ಸುಂದರವಾದ ಆರೋಗ್ಯಕರವಾದಂತಹ ಬೆಳೆಗಳನ್ನ ನಾವು ಕೂಡ ಖರೀದಿ ಮಾಡೋಣ ಸೊ ಈ ಮೂಲಕ ವಿನ್ ವಿನ್ ಸಿಚುವೇಶನ್ ಅಂತ ಏನ್ ಹೇಳ್ತೀವಿ ಇಬ್ರು ಕೂಡ ಗೆಲ್ಲೋಣ ಇಬ್ರು ಕೂಡ ಸಂತೋಷದಿಂದ ಸಾಮರಸ್ಯದಿಂದ ಬದುಕೋಣ ಅಂತ ಹೇಳ್ತೀನಿ ಸೊ ಮತ್ತೊಮ್ಮೆ ದಯವಿಟ್ಟು ಎಲ್ರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅಂತ ಕೇಳ್ಕೊಳ್ತಾ ನಮಸ್ಕಾರ